ನಮಸ್ತೆ ಸ್ನೇಹಿತರೆ, Sajjan Tutorialsಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ವಿಜ್ಞಾನ ಸಂಕಲನಾತ್ಮಕ ಮೌಲ್ಯಮಾಪನ ಒಂದರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈ ಪ್ರಶ್ನೆಗಳನ್ನು ಏಳನೇ ತರಗತಿ ವಿಜ್ಞಾನ ಪ್ರಶ್ನೆಕೋಟೆಯ ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಒಟ್ಟು ಅಂಕಗಳು ನಲವತ್ತು ಅಂಕಗಳು, ಅದೇ ರೀತಿ ಕೊಟ್ಟಿರ್ತಕ್ಕಂಥ ಸಮಯ ತೊಂಬತ್ತು ನಿಮಿಷ. ಈ ಪ್ರಶ್ನೆ ಪತ್ರಿಕೆಯು ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳು, ಅದೇ ರೀತಿ ಒಂದು ವಾಕ್ಯದಲ್ಲಿ ಉತ್ತರಿಸ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳು, ಅದೇ ರೀತಿ ಎರಡು ಅಂಕದ ಪ್ರಶ್ನೆಗಳು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಒಟ್ಟು ನಲವತ್ತು ಅಂಕಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಒಂದೊಂದೇ ಆಗಿ ನಾವು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನಾವು ನೋಡೋದಾದರೆ ಮೊದಲ ಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ. ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಂಕದೊಂದಿಗೆ ಬರೆಯಬೇಕು. ಮೊದಲ ಪ್ರಶ್ನೆ, ಅತಿ ಎತ್ತರದ ಕಟ್ಟಡಗಳಲ್ಲಿ ವಾತಾಯನ ವ್ಯವಸ್ಥೆ ರೂಪಿಸಲು ಕಾರಣ. ಪ್ರಶ್ನೆ ಎರಡು, ನಾವು ಹುಲ್ಲನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ, ಅದಕ್ಕೆ ಕಾರಣ ಅದರಲ್ಲಿರುವ ಡ್ಯಾಶ್ ಅಂತ ಕೇಳಿದ್ದಾರೆ. ಮೂರನೇ ಪ್ರಶ್ನೆ, ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ಬ್ಯಾಕ್ಟೀರಿಯಾ ಯಾವುದಂತ ಕೇಳಿದ್ದಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಜೀವಿಗಳಲ್ಲಿ ಉಸಿರಾಟದ ಮುಖ್ಯ ಉದ್ದೇಶ. ಜೀವಿಗಳಲ್ಲಿ ಉಸಿರಾಟದ ಮುಖ್ಯ ಉದ್ದೇಶ ಕೇಳಿದ್ದಾರೆ. ಇನ್ನು ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಇದು ನೈಸರ್ಗಿಕ ಸೂಚಕವಲ್ಲ. ಇನ್ನು ಆರನೇ ಪ್ರಶ್ನೆ, ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕಗಳನ್ನು ಪಡೆದುಕೊಳ್ಳುವ ವಿಧಾನ ಇದಾಗಿದೆ ಅಂತ ಕೇಳಿದ್ದಾರೆ. ಏಳನೇ ಪ್ರಶ್ನೆ, ಉಸಿರಾಟದಲ್ಲಿ ಬಿಡುಗಡೆಯಾಗುವ ಶಕ್ತಿಯ ರೂಪ ಕೇಳಿದರೆ. ಪ್ರಶ್ನೆ ಸಂಖ್ಯೆ ಎಂಟು, ಲೋಹದ ಬಾಣಲೆಗೆ ಪ್ಲಾಸ್ಟಿಕ್ ಅಥವಾ ಮರದ ಹಿಡಿಕೆ ಹಾಕುವುದು ಹಿಡಿಯಲು ಸಹಾಯಕವಾಗಿದೆ, ಕಾರಣವನ್ನು ಇಲ್ಲಿ ಕೇಳಿದರೆ. ಒಟ್ಟು ಈ ರೀತಿ ಎಂಟು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಎರಡನೇ ಮೇನಲ್ಲಿ ನೋಡೋದಾದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇಲ್ಲಿ ಒಟ್ಟು ನಾಲ್ಕು ಪ್ರಶ್ನೆಗಳಿದಾವೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಒಟ್ಟಾರೆ ನಾಲ್ಕು ಅಂಕಗಳನ್ನು ನಾವಿಲ್ಲಿ ನೋಡ್ಬೋದು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಮಾನವನ ಜಠರವು ಸ್ರವಿಸುವ ಆಮ್ಲದ ಹೆಸರೇನು? ಅದೇ ರೀತಿ ಹತ್ತನೇ ಪ್ರಶ್ನೆ, ಲಿಟ್ಮಸ್ ಅನ್ನು ಪಡೆಯುವ ಮೂಲ ಯಾವುದು? ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕಬ್ಬಿನಿಂದ ರಸ ತಯಾರಿಸುವುದು ಯಾವ ಬದಲಾವಣೆಯಾಗಿದೆ? ಪ್ರಶ್ನೆ ಸಂಖ್ಯೆ ಹನ್ನೆರಡು, ಮಾನವನ ದೇಹದ ಸಾಮಾನ್ಯ ತಾಪ ಎಷ್ಟು? ಈ ರೀತಿ ಒಟ್ಟು ನಾಲ್ಕು ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗಿದೆ.
ಮುಖ್ಯ ಪ್ರಶ್ನೆ ಮೂರರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಸಿ ಕೇಳಿದರೆ ಒಟ್ಟು ಹತ್ತು ಪ್ರಶ್ನೆಗಳು ಇರುತ್ತೆ. ಈ ಭಾಗದಲ್ಲಿ ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕಗಳನ್ನು ನಾವಿಲ್ಲಿ ನೋಡ್ಬೋದು. ಹದಿಮೂರನೇ ಪ್ರಶ್ನೆ, ಮಾನವನ ಜೀರ್ಣಕ್ರಿಯೆಯಲ್ಲಿ ಭಾಗವಹಿಸುವ ವಿವಿಧ ಅಂಗಗಳು ಯಾವ್ಯಾವು? ಹದಿನಾಲ್ಕನೇ ಪ್ರಶ್ನೆ, ಉಷ್ಣ ಪ್ರಸಾರವಾಗುವ ಮೂರು ವಿಧಗಳನ್ನು ಪಟ್ಟಿ ಮಾಡಿ. ಪ್ರಶ್ನೆ ಸಂಖ್ಯೆ ಹದಿನೈದು, ಈ ಕೆಳಗಿನವುಗಳಲ್ಲಿ ಇರುವ ಆಮ್ಲವನ್ನು ಹೆಸರಿಸಿ. ನಿಂಬೆ ರಸ, ಅದೇ ರೀತಿ ಪಾಲಕ್ ಸೊಪ್ಪು. ಪ್ರಶ್ನೆ ಸಂಖ್ಯೆ ಹದಿನಾರು, ದ್ಯುತಿ ಸಂಶ್ಲೇಷಣೆ ಇಲ್ಲದಿದ್ದರೆ ಭೂಮಿಯ ಜೀವಿಗಳ ಮೇಲೆ ಏನು ಪರಿಣಾಮ ಬೀರಬಹುದು? ಇನ್ನು ಹದಿನೇಳನೇ ಪ್ರಶ್ನೆ, ಗಿರೀಶನು ಅವಸರವಾಗಿ ಆಹಾರ ಸೇವಿಸುವಾಗ ಇದ್ದಕ್ಕಿದ್ದಂತೆ ಬಿಕ್ಕಳಿಕೆ ಬರುತ್ತದೆ. ಈ ವಾಕ್ಯವನ್ನು ನೀವು ಯಾವ ರೀತಿ ಸಮರ್ಥಿಸುವಿರಿ? ಇನ್ನು ಹದಿನೆಂಟನೇ ಪ್ರಶ್ನೆ, ಬಿಸಿ ಚಹಾ ತುಂಬಿದ ಸ್ಟೀಲಿನ ಕಪ್ನಲ್ಲಿ ಹೆಚ್ಚು ಬಿಸಿ ಇರುತ್ತದೆ, ಆದರೆ ಪೇಪರ್ ಕಪ್ನಲ್ಲಿ ಅಷ್ಟಿರುವುದಿಲ್ಲ ಏಕೆ? ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವೆ ವ್ಯತ್ಯಾಸಗಳನ್ನು ಬರೆಯಿರಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ನೀವು ಆಮ್ಲೀಯತೆಯಿಂದ ನರಳುವಾಗ ಆಮ್ಲ ರೋಧಕ ಮಾತ್ರೆಯನ್ನು ತೆಗೆದುಕೊಳ್ಳುವಿರಿ ಏಕೆ ಅಂತ ಕೇಳಿದರೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಮರವನ್ನು ಸುಡುವುದು ಮತ್ತು ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇವೆರಡೂ ಬೇರೆ ಬೇರೆ ವಿಧದ ಬದಲಾವಣೆಗಳೆಂದು ಏಕೆ ಪರಿಗಣಿಸಲಾಗುತ್ತದೆ, ವಿವರಿಸಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ದಿನನಿತ್ಯದ ಜೀವನದಲ್ಲಿ ಕಬ್ಬಿಣ ತುಕ್ಕು ಹಿಡಿಯದಂತೆ ತಡೆಗಟ್ಟಲು ನೀನು ಯಾವ ಕ್ರಮಗಳನ್ನು ಕೈಗೊಳ್ಳುವೆ, ವಿವರಿಸಿ. ಈ ರೀತಿ ಇಲ್ಲಿ ಒಟ್ಟು ಹತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ. ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಒಟ್ಟು ಇಪ್ಪತ್ತು ಅಂಕಗಳನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ನಾಲ್ಕನೇ ಭಾಗಕ್ಕೆ ಬಂದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೇನ್ ನಾಲ್ಕರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಸಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರತಿ ಪ್ರಶ್ನೆಗೆ ನಾಲ್ಕು ಅಂಕ, ಒಟ್ಟು ಎಂಟು ಅಂಕಗಳನ್ನು ಇಲ್ಲಿ ನೋಡ್ಬೋದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಕೀಟಹಾರಿ ಸಸ್ಯಗಳು ತಮ್ಮ ಪೋಷಣೆಯನ್ನು ಹೇಗೆ ಪಡೆಯುತ್ತವೆ ಎಂಬುದನ್ನು ಉದಾಹರಣೆಯೊಂದಿಗೆ ವಿವರಿಸಿ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು ಮಾನವನ ಶ್ವಾಸಕಾಂಗ ವ್ಯೂಹದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಈ ರೀತಿ ಇಲ್ಲಿ ಪ್ರಶ್ನೆಯನ್ನು ಕೇಳಿದರೆ ಒಟ್ಟು ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ನಾಲ್ಕು ಅಂಕ, ಒಟ್ಟಾರೆ ಎಂಟು ಅಂಕಗಳನ್ನು ಈ ಭಾಗದಲ್ಲಿ ನೀವು ನೋಡ್ಬೋದು. ಈ ರೀತಿ ಇಲ್ಲಿ ಮಾದರಿ ಪತ್ರಿಕೆ, ಈ ರೀತಿ ವಿಜ್ಞಾನ ಮಾದರಿ ಪತ್ರಿಕೆ ಒಟ್ಟು ಇಪ್ಪತ್ತ್ನಾಲ್ಕು ಪ್ರಶ್ನೆಗಳನ್ನು ನಲವತ್ತು ಅಂಕಗಳಿಗೆ ಹೊಂದಿರುತ್ತೆ. ಈ ಪ್ರಶ್ನೆಗಳು ವಿಜ್ಞಾನ ಪ್ರಶ್ನೆ ಕೋಟೆಯಿಂದ ತೆಗೆದುಕೊಂಡಿರುತ್ತೆ. ಉತ್ತರಗಳು ಸಹ ಇಲ್ಲಿ ಲಭ್ಯವಿರುತ್ತೆ. ನೀವು ಅವುಗಳನ್ನು ಬಳಕೆ ಮಾಡಿಕೊಂಡು ನಿಮ್ಮ ಶಾಲೆಯಲ್ಲಿರುವ ಮಕ್ಕಳಿಗೆ ಬಳಕೆ ಈ ಪ್ರಶ್ನೆ ಪತ್ರಿಕೆಯನ್ನು ಬಳಕೆ ಮಾಡಿಕೊಳ್ಳಬಹುದು. ಅಥವಾ ಇದರಲ್ಲಿ ನಿಮಗೆ ಬೇಕಾದಂತಹ ಮಾರ್ಪಾಡುಗಳನ್ನು ಸಹ ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಬಳಸಿಕೊಳ್ಳಬಹುದು. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.